ದ ಸೋ ಕಾಲ್ಡ್ ಕಿರಿಕ್ ಕೀರ್ತಿ ಅಯೋಗ್ಯ ಬೋಳಿ ನನ್ನ ಮಗ ಅವ್ನು ನಿಜವಾಗ್ಲೂ ಅವ್ನ ತಂದೆ ಆಗೋಕ್ಕೂ ಲಯಕ್ ಇಲ್ಲ ಹೆಂಡತಿಗೆ ಗಂಡ ಆಗೋಕ್ಕೂ ಲಯಕ್ ಇಲ್ಲ ತಂದೆ ತಾಯಿಗ್ ಮಗ ಆಗಕ್ಕೂ ಲಯಕ್ ಬೇವರ್ಸಿನ ಸೌಜನ್ಯನ ಮೇಲೆ ಅತ್ಯಾಚಾರ ಆಗಿದೆ ಆದ್ರೆ ಇಂಟರ್ ಕೋರ್ಸ್ ಆಗಿಲ್ಲ ಫಿಂಗರಿಂಗ್ ಆಗಿದ್ದೆ ಪವಿತ್ರವಾಗಿ ಸತ್ತಿದ್ದಾಳೆ ಸೌಜನ್ಯ ಅಂತ ಹೇಳಿದ್ದಂತ ಗಾಂಡು ಬೋಳಿ ಮಗ ಇವನು ನೀನ್ ಹೆಂತಿಗೂ ಸಹ ನೀನ್ ಇಂಟರ್ ಕೋರ್ಸ್ ಮಾಡ್ದಿರೋ ಫಿಂಗರಿಂಗೇ ಮಾಡ್ಕೊಂಡು ಜನ್ಮ ಕೊಟ್ಟ ಬೋಳಿ ಮಗನೇ ನೀನು ಪವಿತ್ರವಾಗಿ ಸತ್ತಿದ್ದಾಳೆ ಸೌಜನ್ಯ ಅಂತ ಹೇಳುವಂತ ನಿಜವಾಗ್ಲು ಗಂಡು ಸೂಳೆ ಮಕ್ಕಳು ನೀವೆಲ್ಲಾರುನು ಒಂದು ತಂಡ ಯಾರಿದೀರ ಗಂಡ ಸೂಳೆ ಮಕ್ಕಳು ನೀವೆಲ್ಲಾರೂನು ನಿನ್ನ ತಾಯಿ ಕುತ್ಕೊಂಡ್ ಹೇಳ್ತಾಳಲ್ಲ ನನ್ನ ಮಗನ್ಗೇನೂ ಗೊತ್ತಿಲ್ಲ ನಾನು ಏನ್ ಕಷ್ಟ ಪಟ್ಟಿದೀನಿ ಅಂತ ಅವ್ನ್ಗೆ ಏನೇನೂ ಗೊತ್ತಿಲ್ಲ ನನ್ನ ಹತ್ರ ಬಂದ್ ಮಾತಾಡಿ ಅಂತ ಹೇಳಿ ಫಸ್ಟ್ ತಾಯಿ ಆದೋಳು ನಿನ್ನ ಮಗನ್ಗೆ ನಿನ್ನ ಬಗ್ಗೆ ತಿಳಿಸು ನಿಮ್ಮ ವೈಯಕ್ತಿಕ ವಿಚಾರ ಎತ್ತದೋಗ ನಿಮಗೆ ಚುಚ್ತಾ ಇದೆಯಾ ಸೌಜನ್ಯ ಕುಟುಂಬದ ಬಗ್ಗೆ ಕುತ್ಕೊಂಡು ಲೋಫರ್ ನನ್ನ ಮಗ ಕಿರಿಕಿರ್ತಿ ನಾಲ್ಗೆ ನಾಲಿಗೆ ಬಿಟ್ಟು ಮಾತಾಡ್ತಾ ಮೋಸ್ಟ್ಲಿ ನೀನ್ ಇಂಥ ಬೇವರ್ಸಿ ಅಂತಾನೆ ಬಿಟ್ಟೋಗಿರ್ಬೇಕು ಅಂಡ್ ನಿನ್ನ ತಂದೆ ಇದನ್ನಲ್ಲ ನಿನ್ನ ತಂದೆ ಕರೆಕ್ಟ್ ಆಗಿದ್ದಿದ್ರೆ ನಿನ್ನ ತಾಯಿ ಯಾಕಿವತ್ ಕುತ್ಕೊಂಡು ನನ್ನ ಹತ್ರ ಬಂದ್ ಮಾತಾಡಿ ನಾನು ಏನ್ ಕಷ್ಟ ಪಟ್ಟಿದ್ದೀನಿ ಅಂತ ಹೇಳಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಬೇಡಿ ವೈಯಕ್ತಿಕವಾಗಿ ತೇಜಾವಧಿ ಮಾಡ್ಬೇಡಿ ಅಂತ ಹೇಳುವಂತ ಕಿರಿಕಿರ್ತಿ ತಾಯಿ ನಿಮ್ಮ ಮಗ ಸೌಜನ್ಯ ಕುಟುಂಬನ ಟಾರ್ಗೆಟ್ ಮಾಡಿ ಏಳ್ಸ್ತಾ ಇರೋದು ಅವಮಾನಿಸ್ತಾ ಇರೋದು ಅವ್ರಿಗೆ ನೋವ್ ಮೇಲೆ ನೋವು ಕೊಡ್ತಾರೋ ಅಂತ ದಿದಿ ಬೋಳಿ ಮಗ ನಿನ್ನ ಮಗನ್ಯ ಕುಟುಂಬನ ಬೈತಾ ಇರೋದು ಇಂಟರ್ ಕೋರ್ಸ್ ಮಾಡಿಲ್ಲಂತೆ ಪವಿತ್ರವಾಗಿ ಸತ್ತಲಂತೆ ದರಿದ್ರ ಸೂಳೆ ಮಗನೇ ಪವಿತ್ರವಾಗಿ ಸತ್ತಿದ್ರೆ ಯಾಕೋ ಇವತ್ತು ಸೌಜನ್ಯ ನ್ಯಾಯಕ್ಕೋಸ್ಕರ ಒದ್ಲಾಡ್ತಾ ಇದ್ಲು ಇಷ್ಟು ಕಾಡ್ತಾ ಇದ್ಲು ಓ ಸೌಜನ್ಯ ಶಕ್ತಿ ಮಂಜುನಾಥ ಸ್ವಾಮಿ ಶಕ್ತಿ ಸೌಜನ್ಯನು ದೇವತೆನೆ ಆಗ್ಬಿಟ್ಟಿದ್ದಾಳೆ ಅಂತ ಹೇಳುವಂತ ಬೊಗ್ ಅಂತ ಕಿರಿ ನಿನ್ನ ಹೆಂಡತಿ ವಿಚಾರ ಡಿಪ್ರೆಷನ್ ಹೋಗಿ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ ಹೋಗಿದ್ದಂತ ಬೋಳಿ ಮಗನೇ ಸೌಜನ್ಯ ಶಕ್ತಿ ಸೌಜನ್ಯ ಶಾಪ ನಿನ್ನ ಮೇಲೆ ನಿನ್ನ ತಾಯಿ ಮೇಲೆ ಬಿತ್ತು ಅಂದ್ರೆ ಬೀದಿ ಬೀದಿದಲ್ಲಿ ಬಿಕಾರಿಯಾಗಿ ಸಾಯೋ ಖಂಡಿತ ಬಗ್ಗೆ ಸೌಜನ್ಯ ಕುಟುಂಬದ ಬಗ್ಗೆ ಎಲ್ಲೆಲ್ಲ ಮಾತಾಡೋದಲ್ಲ ನೀನೇ ಸರಿ ಇಲ್ಲ ನಿನ್ನ ತಂದೆನೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳಿಗೆ ಪ್ಯಾಂಟ್ ಬಿಚ್ಚು ಮಕ್ಕಳನ್ನ ಉಟ್ಸಿ ಉಟ್ಸಿ ಹೋಗಿರೋನು ಇನ್ನ ನಿನ್ನ ತಾಯಿ ನಿನ್ನ ತಾಯಿದೇ ಒಂದು ಜೀವನ ಚರಿತ್ರೆ ನಿನಗೆ ಬೇರೆಯವ್ರ ಬಗ್ಗೆ ಮಾತಾಡಿ ತೇಜೋದೆ ಮಾಡ್ಕೊಂಡಾದ್ರುಬ್ಬ ದು ದುಡ್ಡು ಮಾಡ್ಕೊಂಬಾ ಅಂತ ಹೇಳಿ ಬಿಟ್ಟಿರೋದು ಇನ್ನ ನಿನ್ನ ಅವತಾರ ನೋಡಿ ಎಂತಿ ಬಿಟ್ಟು ಹೋಗಿದ್ದಾಳೆ ಇನ್ನು ನಿನ್ನ ಮಗ ನನಗೆ ಗೊತ್ತಿಲ್ಲ ಮುಂದೆ ಯಾವ ತರ ಕಲಿಸ್ತೀಯ ಅಂತ ಸೌಜನ್ಯ ವಿಚಾರಕ್ಕೆ ಸೌಜನ್ಯ ಕುಟುಂಬದ ವಿಚಾರಕ್ಕೆ ಬಂದೆ ಅನ್ಕೋ ಬಂದೆ ಅನ್ಕೋ ಕಿರಿಕಿರ್ತಿ ನೀನು ಯಾವ ಹೆಣ್ಣು ಮಕ್ಕಳ ಕೈಯಲ್ಲೂ ತಿಂದಿರಬಾರ್ದು ನಿನ್ನ ಜೀವನದಲ್ಲಿ ಒಂದೇ ಒಂದು ಪೆಟ್ಟಿಗೆ ಡಿಪ್ರೆಷನ್ಗೆ ಹೋಗಿದ್ದಂತ ಬೋಳಿ ಮಗ ಹೆಣ್ಣು ಮಕ್ಕಳು ಸೇರಿ ನಿನಗೆ ಕೊಟ್ರು ಅಂತ ಅಂದ್ರೆ ಸುವರ್ ನನ್ನ ಮಗನೆ ಬೋಳಿ ನನ್ನ ಮಗನೆ ಅಲ್ಕತ್ ಬೇವರ್ಸಿ ನನ್ನ ಮಗನೆ ಸೌಜನ್ಯ ಕುಟುಂಬದ ಬಗ್ಗೆ ಸೌಜನ್ಯ ಬಗ್ಗೆ ಮಾತಾಡುವಂತ ಯೋಗ್ಯತೆ ಇದೇನೋ ಸೌಜನ್ಯ ಯೋಗ್ಯತೆ ಇದೇನೋ ನಿನ್ನ ತಾಯಿ ಪತಿವ್ರತೆ ಇದ್ರೆ ಮಾತ್ರ ಸೌಜನ್ಯ ತಾಯಿ ಬಗ್ಗೆ ಮಾತಾಡು ನಿನ್ನ ಅಕ್ಕ ತಂಗಿರ್ ಪತಿವ್ರತೆ ಇದ್ರೆ ಮಾತ್ರ ನೀನು ಸೌಜನ್ಯ ಅವ್ರ ಕುಟುಂಬದ ಬಗ್ಗೆ ಮಾತಾಡು